ಹಲೋ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಬೆಳಿಗ್ಗೆ ನನಗೆ ಲೈವ್ ಮಾರ್ಕೆಟ್ ಅನಾಲಿಸಿಸ್ ಮಾಡೋಕ್ಕಾಗಿರ್ಲಿಲ್ಲ. ಸೊ ಅದಕ್ಕೋಸ್ಕರ ನಾನು nifty ಮತ್ತು bank nifty ಲೆವೆಲ್ಸ್ಗಳೇನಿದೆ, ಜೊತೆಲಿ ಯಾವ ಥರ ಒಂದು ವೇವ್ ಕೌಂಟ್ ಇದೆ, ಅದನ್ನೆಲ್ಲ ನಾನು ಡೀಟೇಲ್ ಆಗಿ ನಿಮಗೆ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಅಲ್ಲಿ ಪೋಸ್ಟ್ ಮಾಡಿದ್ದೆ. ಜೊತೆಲಿ ನಾನು ಆ ಸ್ಕ್ರೀನ್ ಶಾಟ್ ಅಲ್ಲಿ ಎಲ್ಲೆಲ್ಲಿ ಎಂಟ್ರಿ ತಗೋಬಾರ್ದು ಅನ್ನೋದನ್ನ ನಾನು ಈ ತರ ಇಂಟು ಮಾರ್ಕ್ ಮಾಡಿ ತೋರಿಸಿದ್ದೆ. ಇವಾಗ ನಾವು nifty ಯಾವ ತರ ಒಂದು ವರ್ಕ್ ಆಗಿದೆ ಅಂತ ನೋಡುವ. ಆಕ್ಚುಲಿ ನಾನು ಹೇಳಬೇಕು ಅಂತಿಲ್ಲ, ನಿಮ್ ಕಣ್ಮುಂದೆ ಕಾಣ್ತಿದೆ, ಬಟ್ ಅದು ನಾನು ಕ್ವಿಕ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ನೋಡಿ, ಎಕ್ಸಾಕ್ಟ್ ಆಗಿ ನಮಗೆ ಈ ಲೆವೆಲ್ನೇ ಒಂದು ರೆಸಿಸ್ಟೆನ್ಸ್ ಆಗಿ ತಗೊಂತಾ ಇದೆ. ಜೊತೆಲಿ ಅದನ್ನ ಬ್ರೇಕ್ಔಟ್ ಮಾಡ್ತು. ಅದಾದ್ಮೇಲೆ ನಮಗೆ ನೋಡಿ ಎಷ್ಟು ಸೂಪರ್ ಆಗಿ ಈ ಲೆವೆಲ್ ನ ಒಂದು ರೆಸಿಸ್ಟೆನ್ಸ್ ತಗೊಂಡಿದೆ ಅಂತ ಈ ರೇಂಜ್ ವರ್ಗುನು. ಓಕೆ, ಸೊ ಅದಾದ್ಮೇಲೆ ಸ್ವಲ್ಪ ಕೆಳಗಡೆ ಬಂತು. ನೆಕ್ಸ್ಟ್ ಸೀದಾ ಒಂದೇ ಒಂದು ಕ್ಯಾಂಡಲ್ ನೋಡಿ ರಪ್ ಅಂತ ಮೇಲೆ ಹೋಯ್ತು. ಸೊ ಎಷ್ಟೊಂದ್ ಜನ ಈ ಲೆವೆಲ್ ಅಲ್ಲಿ ಎಂಟ್ರಿ ತಗೊಂಡು ಇವತ್ತು ಕೈ ಸುಟ್ಕೊಂಡಿರ್ತಾರೆ. ಹಾಗೆ ನಾನು ಈ ಟೈಮ್ ಅಲ್ಲಿ ಈ ಕ್ಯಾಂಡಲ್ ಕಂಪ್ಲೀಟ್ ಆದ್ಮೇಲೆ ಹೇಳಿದ್ದೆ ನಾನು, ದಯವಿಟ್ಟು ಯಾರು ಗ್ರೀನ್ ಕ್ಯಾಂಡಲ್ ಬರ್ತಿದೆ ಅಂತ ಅಂದ್ಬಿಟ್ಟು ಬೆನ್ ಹಿಂದೆ ಹಿಂದೆ ಹೋಗಬೇಡಿ, ಯಾಕೆಂತಂದ್ರೆ ಮೇಲ್ಗಡೆ ತುಂಬಾ ಟೈಟ್ ರೆಸಿಸ್ಟೆನ್ಸ್ ಇದೆ. ಸೊ ಅಲ್ಲಿಂದ ರಿವರ್ಸಲ್ ಆಗುವಂತ ಚಾನ್ಸಸ್ ಕೂಡ ಇದೆ ಅಂತ ಅಂದಿದ್ದೆ. ಸೊ ಅದೇ ತರ ನೋಡಿ ನಮ್ಗೆ ಏನ್ ಮಾಡಿದೆ, ಮೇಲೆ ಹೋಗಿದ್ದು ಎಕ್ಸಾಕ್ಟ್ ಆಗಿ ನಮ್ಮ ಈ ಲೆವೆಲ್ ನ ಟಚ್ ಮಾಡಿ ಕೆಳಗಡೆ ಬಂದಿದೆ. ಎಷ್ಟು ದೊಡ್ಡ ಫಾಲ್ ಆಗಿದೆ ನೋಡಿ ಅಲ್ವಾ. ಸೊ ಕಂಪ್ಲೀಟ್ ಆಗಿ ಇವತ್ತು ಟ್ರ್ಯಾಪ್ ಆಗಿರ್ತಾರೆ ಯಾರ್ಯಾರು ಈ ಬ್ರೇಕ್ಔಟ್ ಆಯ್ತು ಅಂತ ಎಂಟ್ರಿ ತಗೊಂಡ್ರು ಅಂತವ್ರು. ಸೊ 3 ದಿನದಿಂದನೂ ಅವ್ರಿಗೆ ಇದೇ ತರ ಒಂದು ಗೂಗ್ಲಿ ಹೊಡಿತಾನೆ ಇದೆ nifty. ಸೊ ಅದಾದ್ಮೇಲೆ ಕೆಳಗಡೆ ಬಂತು. ಕೆಳಗಡೆ ಬಂದಿದ್ ಕೂಡ ನೋಡಿ ಎಕ್ಸಾಕ್ಟ್ ಆಗಿ ಎಲ್ಲೊಂದು ಸಪೋರ್ಟ್ ತಗೊಂತು, ಈ ಲೆವೆಲ್ ನ ಸಪೋರ್ಟ್ ತಗೊಂತು. ಸೊ ಇದನ್ನು ಕೂಡ ನಾನು ಮಾರ್ಕ್ ಮಾಡಿದೆ, ಈ ಡಾಟ್ ಡಾಟ್ ನಮಗೆ ವೀಕ್ಲಿ ಇದೆ ಅಂತ. ಸೊ ಒಂದ್ಸಾರಿ ಬೇಕಾದ್ರೆ ನೀವು ಆ ಸ್ಕ್ರೀನ್ ಶಾಟ್ ನ ನಮ್ಮ ಗ್ರೂಪ್ ಮತ್ತೆ ಟೆಲಿಗ್ರಾಮ್ ಅಲ್ಲಿ ನೋಡ್ಕೊಂಡ್ ಬನ್ನಿ. ಸೊ ಅದನ್ನು ಕೂಡ ನಾನು ಹೈಲೈಟ್ ಮಾಡಿದ್ದೆ ವಾಯ್ಸ್ ನೋಟ್ ಅಲ್ಲಿ ಕೂಡ. ನೋಡಿ ಎಕ್ಸಾಕ್ಟ್ ಆಗಿ ಈ ಲೆವೆಲ್ ಅಲ್ಲಿ ಒಂದು ಸಪೋರ್ಟ್ ತಗೊಂತು. ಸಪೋರ್ಟ್ ತಗೊಂಡು ಎಷ್ಟೆಷ್ಟು ದೊಡ್ಡ ಕ್ಯಾಂಡಲ್ ಆದ್ರೂ ನೋಡಿ ಮೇಲ್ಗಡೆ ಬಂದು ಇದನ್ನೇ ಒಂದು ರೆಸಿಸ್ಟೆನ್ಸ್ ಆಗಿ ತಗೊಂಡು ಅಗೈನ್ ಮತ್ತೆ ಕೆಳಗಡೆ ಬಂದು ಇದನ್ನ ಸಪೋರ್ಟ್ ತಗೊಂಡು ಇವತ್ತು ಮಾರ್ಕೆಟ್ ನ ಕ್ಲೋಸ್ ಮಾಡ್ತು. ಸೊ ಇಲ್ಲಿಗೆ ನೀವು ಯೋಚನೆ ಮಾಡಿ ನಮ್ಮ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಎಷ್ಟು ಪವರ್ಫುಲ್ ಆಗಿ ವರ್ಕ್ ಆಗ್ತಿದೆ ಅಂತ. ಇಷ್ಟಿಷ್ಟು ದೊಡ್ಡ ಕ್ಯಾಂಡಲ್ ಗಳಾದ್ರೂ ಎಕ್ಸಾಕ್ಟ್ ಆಗಿ ಲೆವೆಲ್ ಗಳಲ್ಲೇ ಬಂದು ವರ್ಕ್ ಆಗ್ತಿದೆ. ಸೊ ಅದಕ್ಕೆ ಹೇಳೋದು ಒಂದು perfect chart setup, perfect tool ಬೇಕು ಅಂತ. ನಾನು ಇದನ್ನ ಪದೇ ಪದೇ ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ನಿಮ್ಗೊಂಥರ ಇರಿಟೇಟ್ ಆಗ್ಬೋದು, ಬಟ್ ಆದ್ರೆ ಇದು ರಿಯಾಲಿಟಿ. ಓಕೆನಾ? ನೋಡಿ ಎಷ್ಟು ಸೂಪರ್ ಆಗಿ ಇಷ್ಟು ದೊಡ್ಡ ಕ್ಯಾಂಡಲ್, ಇಷ್ಟು ದೊಡ್ಡ ಫಾಲ್ ಆದ್ರೂ ಎಲ್ಲೂ ಕೆಳಗಡೆ ಬರ್ದೇನೆ ಈ ಲೆವೆಲ್ ಅಲ್ಲೇ ಒಂದು ಸಪೋರ್ಟ್ ತಗೊಂಡಿದೆ. ಸೊ ಇಲ್ಲೆಲ್ಲಾದ್ರೂ ತಗೋಬಹುದಿತ್ತು, ಬಟ್ ಆದ್ರೆ ಇಲ್ಲೇ ತಗೊಂಡಿದೆ. ಎಷ್ಟೊತ್ತು ನೋಡಿ ಅಲ್ಲಿ ಹೋಲ್ಡ್ ಮಾಡಿದೆ ಮಾರ್ಕೆಟ್ ಅಂತ ಈ ರೇಂಜ್ ನೀವು ಅಬ್ಸರ್ವ್ ಮಾಡಿ. ಅದಾದ್ಮೇಲೆ ನೆಕ್ಸ್ಟ್ ನೋಡಿ ಸಡನ್ ಆಗಿ ಶೂಟ್ ಆಯ್ತು, ಇಲ್ಲೇ ಒಂದು ರೆಸಿಸ್ಟೆನ್ಸ್ ತಗೊಂತು. ಸೊ ಎಷ್ಟು ಪವರ್ಫುಲ್ ಆಗಿದೆ ಅಲ್ವಾ? ಸೊ ನೀವೇ ನೋಡ್ತಿದ್ದೀರಾ, ನಾನೇನ್ ಮತ್ತೆ ಎಕ್ಸ್ಟ್ರಾ ಹೇಳಬೇಕು ಅಂತ ಇಲ್ಲ. ಆಕ್ಚುಲಿ ನಾನು nifty ಯಲ್ಲಿ ಇವತ್ತು ಯಾವುದೇ ರೀತಿ ಎಂಟ್ರಿ ತಗೊಂಡಿಲ್ಲ, ಯಾಕೆ ಅಂತಂದ್ರೆ ನಾನು ಅಪ್ ಟು 12 o'clock ವರೆಗೂ ಬಿಸಿ ಇದ್ದೆ. ಸೊ ಇದನ್ನ ವಾಟ್ಸ್ಆಪ್ ಅಲ್ಲಿ ಕೂಡ ಹೇಳಿದ್ದೆ. ಸೊ ಅದೇ ತರ ಇಲ್ಲಿ ನನಗೆ ಯಾವುದೇ ರೀತಿ ಎಂಟ್ರಿ ಸಿಕ್ಕಿಲ್ಲ ಆ ಟೈಮ್ ವರ್ಗು. ಸೊ ಇದಿಷ್ಟು nifty ಯಲ್ಲಿ ಆಯ್ತು. ಹಾಗೆ ನನಗೆ ತುಂಬಾ ಜನ ವಾಟ್ಸ್ಆಪ್ ಅಲ್ಲಿ 1 to 1 message ಮಾಡ್ತಿದ್ರೆ, ಇವನ್ ಟೆಲಿಗ್ರಾಮ್ ಅಲ್ಲಿ ಕೂಡ. ಸೊ ಆ ಟೂಲ್ ನ ನಮಗೆ ಶೇರ್ ಮಾಡಿ, ಯಾವಾಗ ಕೊಡ್ತೀರಾ, ಇನ್ನ ವಿಡಿಯೋನೇ ಬಂದಿಲ್ಲ, ಇವತ್ತು ಮಾಡ್ತೀನಿ ಅಂದಿದ್ರಿ ಅಂತ. ಸೊ 7 or 8 o'clock ಅದನ್ನ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ಆ ವಿಡಿಯೋನ ಮಿಸ್ ಮಾಡದೆ ನೋಡಿ. ಅದು ಕೂಡ ಲಿಮಿಟೆಡ್ ಜನಕ್ಕೆ ಮಾತ್ರ ನಾನು ಇದನ್ನ ಶೇರ್ ಮಾಡೋದು. ಓಕೆ, ಸೊ ಅದೇನು ಎತ್ತ ಅಂತ ಕಂಪ್ಲೀಟ್ ಆಗಿ ಹೇಳ್ತೀನಿ. ಹಂಗಂತ ದೊಡ್ಡ ಪ್ರೈಸ್ ಅಂತ ಅನ್ಕೋಬೇಡಿ, ತುಂಬಾ ಸಣ್ಣ ಅಮೌಂಟು, ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ದಯವಿಟ್ಟು ಆ ವಿಡಿಯೋನ ಮಿಸ್ ಮಾಡದೆ ನೋಡಿ. 7 or 8 o'clock upload ಮಾಡ್ತೀನಿ. ಇವಾಗ ನಾನು bank nifty ತೋರಿಸ್ತೀನಿ, ಅಲ್ಲಿ ಯಾವ ತರ ಒಂದು ಎಂಟ್ರಿ ತಗೊಂಡೆ ಅಂತ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಓಕೆ, ಇವಾಗ ನೋಡಿ ನಾವು bank nifty ಚಾರ್ಟ್ ಅಲ್ಲಿ ಇದೀವಿ. bank nifty ಯಲ್ಲಿ ನಾನು ಯಾವ ತರ ಎಂಟ್ರಿ ತಗೊಂಡೆ ಅಂತಂದ್ರೆ ನಿಮ್ಗೆ ಗೊತ್ತಿದೆ, ನಾನು ಅಪ್ ಟು 12 o'clock ವರೆಗೂ ಎಂಟ್ರಿ ತಗೊಳ್ಳಲ್ಲ ಅಂತಾನೆ ಹೇಳಿದ್ದೆ ನಾನು ಆಗ್ಲೇ ಹೇಳಿದಾಗೆ. ಸೊ ವಾಟ್ಸ್ಆಪ್ ಅಲ್ಲಿ ಕೂಡ ವಾಯ್ಸ್ ನೋಟಲ್ಲಿ ಹೇಳಿದ್ದೆ. ಸೊ ನನ್ಗೆ ಯಾಕೆ ಅಂತಂದ್ರೆ ಅಲ್ಲಿವರೆಗೂ ನನಗೆ ಕಾಲ್ಸ್ಗಳಿದ್ದು. ಸೊ ಎಕ್ಸಾಕ್ಟ್ ಆಗಿ ನನ್ನ ವರ್ಕ್ಗಳೇನಿದೆ ಅದನ್ನೆಲ್ಲ ಮುಗಿಸ್ಕೊಂಡು ಕಾಲೆಲ್ಲ ಡಿಸ್ಕನೆಕ್ಟ್ ಆದ್ಮೇಲೆ ಸುಮ್ಮನೆ ನಾನು ನನ್ನ ಚಾರ್ಟ್ನ ನೋಡಿದೆ. ಚಾರ್ಟ್ ನೋಡ್ತಿದ್ದೆ ನನಗೆ ಈ ಕ್ಯಾಂಡಲ್ ಅಲ್ಲಿ ಟ್ರೇಡ್ ಆಗ್ತಾ ಇತ್ತು. ಸೊ ಇಲ್ಲಿಂದ ಹೀಗೆ ಬಂದು ಇಲ್ಲಿ ಟ್ರೇಡ್ ಆಗ್ತಾ ಇತ್ತು. ಸೊ ನಾನೇನ್ ಮಾಡಿದೆ, ಒಳ್ಳೆ ಒಂದು ಎಂಟ್ರಿ ಸಿಗ್ತಿದೆಯಲ್ವಾ, ಇದೇನಾದ್ರೂ ಸ್ವಲ್ಪ ಈ ರೇಂಜ್ಗಾಗಿ ಈ ಕ್ಯಾಂಡಲ್ ಲೋಗ್ ಬಂದ್ರೆ ನಾನು ಎಂಟ್ರಿ ತಗೋಬಹುದು ಅಂತ ವೇಟ್ ಮಾಡ್ತಿದ್ದೆ. ನೋಡಿ, ಈ ಕ್ಯಾಂಡಲ್ ನನಗೆ ಜನರೇಟ್ ಆದ್ಮೇಲೆ ಸ್ವಲ್ಪ ಕೆಳಗಡೆನೆ ಬರ್ತಾ ಇತ್ತು. ಸೊ ಎಕ್ಸಾಕ್ಟ್ ಆಗಿ ಈ ಲೆವೆಲ್ ಬರ್ತಿದ್ದಾಗನೇ ಇಲ್ಲೇ ಒಂದು ಎಂಟ್ರಿ ತಗೊಂಡೆ. ಸೊ ಇಲ್ಲಿಂದ ಇಲ್ಲಿಗೆ ನಾನು 80 ಪಾಯಿಂಟ್ ನ ಟಾರ್ಗೆಟ್ ಇಟ್ಟೆ. ಯಾಕೆಂದ್ರೆ ನಿಮಗೆ ಇಲ್ಲಿಂದ ಇಲ್ಲಿಗೆ ಮೆಜರ್ ಮಾಡಿದ್ರೆ 100 ಪಾಯಿಂಟ್ ನಮಗೆ ಸಿಗ್ತಿರ್ಲಿಲ್ಲ. ಸೊ ನಾನು ಗೊತ್ತಿತ್ತು ಇಲ್ಲಿಂದ ಇಲ್ಲಿವರೆಗೂ ಹೋಗೇ ಹೋಗುತ್ತೆ ಅಂತ. ಸೊ 80 ಪಾಯಿಂಟ್ ನ ಟಾರ್ಗೆಟ್ ಇಟ್ಕೊಂಡೆ, 40 ಪಾಯಿಂಟ್ ನ ಸ್ಟಾಪ್ ಲಾಸ್ ಇಟ್ಕೊಂಡೆ. ಬಟ್ ಏನಾಯ್ತು ಹೇಳಿ, ನನಗೆ ಸಡನ್ ಆಗಿ ಮಾರ್ಕೆಟ್ ಇಲ್ಲಿವರೆಗೂ ಬಂತಲ್ವಾ, ಬಂದಾದ್ಮೇಲೆ ಸೊ ನೋಡುವ ಅಂತ 100 ಪಾಯಿಂಟ್ ಇಟ್ಕೊಂಡೆ. ಸೊ ಇಲ್ಲಿವರೆಗೂ ಬರ್ಬೋದೇನೋ ಅಂತ, ಯಾಕೆಂದ್ರೆ ನಮಗೆ ಇಲ್ಲೊಂದು ಸ್ಟ್ರಾಂಗ್ ರೆಸಿಸ್ಟೆನ್ಸ್ ಇದೆ. ಸೊ ಬಟ್ ಏನಾಯ್ತು, ಆಕ್ಚುಲಿ ಇದನ್ನ ಮಾಡಬಾರ್ದು ನಾವು. ಓಕೆ, ಸೊ ನಾವು ರೂಲ್ ಅಂದ್ಮೇಲೆ ರೂಲ್ ನ ಫಾಲೋ ಮಾಡಬೇಕು. ಬಟ್ ನನಗೆ ಒಂದು ಏನೋ ಒಂದು ಕಾನ್ಫಿಡೆನ್ಸ್ ಅಲ್ಲಿ ನಾನು ಇಟ್ಕೊಂಡೆ. ಎಕ್ಸಾಕ್ಟ್ ಆಗಿ ನನಗೆ 100 ಪಾಯಿಂಟ್ ಗಿಂತ ಮೇಲೆ ಹೋಯ್ತು. 100 ಪಾಯಿಂಟ್ ಟಚ್ ಆಗ್ತಿದಾಗ ನಾನೇನ್ ಮಾಡಿದೆ, ಎಕ್ಸಿಟ್ ಆದೆ. ಸೊ ಇದು ಒಂದೇ ಒಂದು ಟ್ರೇಡ್ ಇವತ್ತು ನನಗೆ ಬ್ಯಾಂಕ್ nifty ಯಲ್ಲಿ. ಯಾಕೆಂದ್ರೆ ನನಗೆ ಇವತ್ತು ಬ್ಯಾಂಕ್ nifty ಯಲ್ಲಿ ಯಾವುದೇ ರೀತಿ ಎಕ್ಸ್ಪೈರಿ ಡೇ ಬೇರೆ ಇಲ್ಲ, ಥೀಟಾ ಡಿಕೆ ಬೇರೆ ಇರಲ್ಲ. ಸೊ ನನಗೊಂದು ಕಾನ್ಫಿಡೆನ್ಸ್ ಇತ್ತು. ಜೊತೆಲಿ ನಾನು ಬ್ಯಾಂಕ್ nifty ಯಲ್ಲಿ ಈಗಲೂ ಕೂಡ ಒಂದೊಳ್ಳೆ ಒಂದು ಟ್ರೆಂಡ್ ನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀನಿ. ಸೊ ನಿಮ್ಗೆಲ್ಲ ಸ್ಟಾಕ್ಗಳು ಮೇಲೆ ಇದೆ, bank nifty ಮಾತ್ರ ನಮಗೆ ಇವಾಗ ಸೈಡ್ ವೇಸ್ ಅಲ್ಲೇ ಹೋಗ್ತಾ ಇದೆ. ಸೊ ಅದಕ್ಕೋಸ್ಕರ ಹಾಗೆ ನೋಡಿ, ಎಕ್ಸಾಕ್ಟ್ ಆಗಿ ಈ ಲೆವೆಲ್ ನ ಟಚ್ ಮಾಡ್ತು, ಟಚ್ ಮಾಡಿ ಕೆಳಗಡೆ ಬಂತು. ಈ ಲೆವೆಲ್ ಕೂಡ ನಾನು ನಿಮ್ಗೆ ಸ್ಕ್ರೀನ್ ಶಾಟ್ ನ ಶೇರ್ ಮಾಡಿದ್ನಲ್ವಾ, ಅಲ್ಲಿ ಈ ಲೆವೆಲ್ ನ ಡ್ರಾ ಮಾಡಿ ನಿಮ್ಗೆ ಅಂದ್ರೆ ಟೈಪ್ ಮಾಡಿ ಹಾಗೆ ಇಲ್ಲೊಂದು ರೌಂಡ್ ಮಾರ್ಕ್ ಹಾಕಿ ನಾನು ಅದನ್ನ ತೋರಿಸಿದ್ದೆ. ಜೊತೆಲಿ ವಾಯ್ಸ್ ನೋಟ್ ಅಲ್ಲಿ ಕೂಡ ಹೇಳಿದ್ದೆ, ಈ ಲೆವೆಲ್ ನಮಗೆ ಇಂಪಾರ್ಟೆಂಟ್ ಆಗುತ್ತೆ, ಏನಾದ್ರೂ ಮೇಲ್ಗಡೆ ಬೈ ಮಾಡಬೇಕು ಅಂದ್ರೆ ಇದನ್ನ ಬ್ರೇಕ್ ಮಾಡಿ ರಿಟ್ರೇಸ್ಮೆಂಟ್ ಕೊಟ್ಟ ಮೇಲೆ ನೀವು ಎಂಟ್ರಿ ತಗೋಬೇಕು ಅಂತ. ಸೊ ಅದೇ ತರ ನೋಡಿ, ನಮಗೆ ಇದು ಎಷ್ಟು ಸ್ಟ್ರಾಂಗ್ ಒಂದು ಲೆವೆಲ್ ಅಂತ ಇಲ್ಲಿ ಮೇಲೆ ಹೋಗಿದ್ದು ಇದನ್ನ ಟಚ್ ಮಾಡ್ತು ಎರಡು ಕ್ಯಾಂಡಲ್, ಅಲ್ಲಿಂದ ಸೀದಾ ಕೆಳಗಡೆ ಬಿತ್ತು. ಸೊ ಕೆಳಗಡೆ ಬಿದ್ದಿದ್ದು ಕೂಡ ಏನ್ ಮಾಡ್ತು, ಎಕ್ಸಾಕ್ಟ್ ಆಗಿ ಈ ಲೆವೆಲ್ ನ ಒಂದು ಸಪೋರ್ಟ್ ತಗೊಂತು. ಸಪೋರ್ಟ್ ತಗೊಂಡು ನೋಡಿ ಮೇಲೆ ಹೋಗಿ ಇಲ್ಲಿ ಕ್ಲೋಸ್ ಕೊಡ್ತು. ಸೊ ಇಲ್ಲೂ ಕೂಡ ನಮ್ಮ SR level ಎಷ್ಟು ಪರ್ಫೆಕ್ಟ್ ಆಗಿ ವರ್ಕ್ ಆಗಿದೆ ಅಂತ ನೋಡಿ. ಸೊ ಅದಕ್ಕೋಸ್ಕರ ನಾನು ವೇವ್ ಅನಾಲಿಸಿಸ್ ನ ನಾನು ಟ್ರೆಂಡ್ ಐಡೆಂಟಿಫೈ ಮಾಡಕ್ ಯೂಸ್ ಮಾಡ್ತೀನಿ. ಸೊ ಅಲ್ಲಿ ಬರೋ ಫಿಬೊನಚಿಯಲ್ಲಿ ನಾನು ಇಂಪಾರ್ಟೆಂಟ್ ಲೆವೆಲ್ಗಳು ಮಾತ್ರ, ಓಕೆ, ಸೊ ಅದು ಯಾವ್ಯಾವ್ದು ಅಂತ ಮುಂದೆ ಹೇಳ್ತೀನಿ. ಸೊ ಅದನ್ನ ಮಾತ್ರ ನಾನು ಅಬ್ಸರ್ವ್ ಮಾಡ್ತೀನಿ. ಆ ಲೆವೆಲ್ ಹತ್ರ ಬಂದ್ರೆ ಮಾತ್ರ ನಾನು ಅದನ್ನ ವ್ಯಾಲಿಡ್ ಅಂತ ನೋಡ್ತೀನಿ. ಸೊ ನಿಯರ್ ಇಲ್ಲಿಲ್ಲೇ ಇದೆ ಅಂತಂದ್ರೆ ನಾನು ಅದನ್ನ ಕನ್ಸಿಡರ್ ಮಾಡಕ್ ಹೋಗಲ್ಲ. ಸೊ ಅದು ಯಾವ್ಯಾವ್ದು ಅಂತ ನಿಮ್ಗೆ ಹೇಳ್ತೀನಿ. ಇವೆಲ್ಲ ನಾನು ಟ್ರೇಡ್ ಮಾಡ್ತಾ ಮಾಡ್ತಾ ನಾನು ಅದನ್ನ ಅಬ್ಸರ್ವ್ ಮಾಡಿ ನಾನು ಕಲ್ತ್ಕೊಂಡಿರೋದು ಇವೆಲ್ಲ. ಓಕೆ, ಸೊ ಅದನ್ನೆಲ್ಲ ನಿಮ್ಗೆ ಮುಂದೆ ಎಕ್ಸ್ಪ್ಲೇನ್ ಮಾಡ್ತೀನಿ. ನೋಡಿ, ಇವತ್ತು ಕೂಡ ನಮಗೆ ಸೂಪರ್ ಆಗಿ ವರ್ಕ್ ಆಯ್ತು. ಹಾಗೆ ನನಗೊಬ್ರು ಕಮೆಂಟ್ ಮಾಡಿದ್ರು, ಸರ್ ನೀವೇನ್ ಎವ್ರಿ ಡೇ ಗ್ರೀನ್ ಅಲ್ಲೇ ಕ್ಲೋಸ್ ಆಗ್ತೀರಾ, ನೀವು ಲಾಸೇ ಮಾಡ್ಕೊಳ್ಳಲ್ವಾ ಅಂತ. ಸೊ ಸಮ್ ಟೈಮ್ಸ್ ನಾನು ಮಾಡ್ಕೊಂತೀನಿ, ಬಟ್ ಲಾಸ್ ಆದ್ರೂ ನನಗೆ ಲಿಮಿಟ್ ಇರುತ್ತೆ. ಸೊ ಅದಕ್ಕೆ ನನಗೆ ಭಯ ಇರಲ್ಲ, ಯಾಕೆಂದ್ರೆ ನಾನು ಸ್ಟ್ರಿಕ್ಟ್ ಆಗಿ ನನ್ನ ಸ್ಟಾಪ್ ಲಾಸ್ ನ ನಾನು ಫಾಲೋ ಮಾಡೇ ಮಾಡ್ತೀನಿ. ಜೊತೆಲಿ ನನಗೆ ಸ್ವಲ್ಪ ಕನ್ಫ್ಯೂಸ್ ಇದೆ ಅಂದ್ರೆ ನಾನು ಆ ತರ ಟ್ರೇಡ್ಗಳನ್ನ ಎಂಟ್ರಿ ಆಗೋದೇ ಇಲ್ಲ. ಓಕೆ, ಸೊ ನಿಮ್ ಮುಂದೆ ಇದೆ ಕಣ್ಮುಂದೆ ಪ್ರೂಫ್. ಯಾಕೆಂದ್ರೆ ನಾನು ಬೆಳಿಗ್ಗೆ ಲೈವ್ ಮಾರ್ಕೆಟ್ ಅನಾಲಿಸಿಸ್ ಅಲ್ಲಿ ಏನ್ ಬಂದ್ ಹೇಳಿರ್ತೇನೋ ನಾನು ಅದನ್ನ ಸಂಜೆ ಅದನ್ನೇ ಮಾಡಿರ್ತೀನಿ. ಓಕೆ, ಬೇರೆ ಏನು ಎಕ್ಸ್ಟ್ರಾ ಮಾಡಲ್ಲ. ಸೊ ಅಲ್ಲೇ ನಿಮ್ಗೆ ಗೊತ್ತಾಗುತ್ತೆ ನಾನೇನು ಬೇರೆ ನಿಮ್ಗೆ ಏನು ತೋರಿಸ್ಬೇಕು ಅಂತ ಇಲ್ಲ. ಓಕೆ, ಸೊ ಇದಿಷ್ಟು nifty ಮತ್ತೆ bank nifty ಇವತ್ತಿನ ಒಂದು ಟ್ರೇಡ್ ಆಯ್ತು. ಸೊ ನಾನು nifty ಯಲ್ಲಿ ಮಾಡಿಲ್ಲ, ಬ್ಯಾಂಕ್ nifty ಯಲ್ಲಿ ಒಂದೇ ಒಂದು ಟ್ರೇಡ್ ತಗೊಂಡೆ. ಬಟ್ ಇಲ್ಲೆಲ್ಲ ಮಾಡ್ಬೋದಿತ್ತು, ಬಟ್ ಆಕ್ಚುಲಿ ನನಗೆ ಇವತ್ತು ಮೈಂಡ್ ಬೇರೆ ಬೇರೆ ತರ ಕೆಲಸಗಳು ಮಾಡ್ತಾ ಇತ್ತು. ಸೊ ಅದಕ್ಕೋಸ್ಕರ ನನಗೆ ಇಲ್ಲೆಲ್ಲ ಅಷ್ಟೊಂದು ಕಾನ್ಸಂಟ್ರೇಟ್ ಇರಲಿಲ್ಲ. ಸೊ ಒಂದ್ ಎಂಟ್ರಿ ತಗೊಂಡಲ್ವಾ, ಒಂದ್ ಒಳ್ಳೆ ಪ್ರಾಫಿಟ್ ಆಯ್ತು, ಸಾಕು ಇವತ್ತಿಗೆ ಅಂತ ಅಂದ್ಬಿಟ್ಟು ನಾನು ಸ್ಟಾಪ್ ಮಾಡ್ಕೊಂಡು ಜಸ್ಟ್ ವಾಚ್ ಮಾಡ್ತಾ ಕೂತಿದ್ದೆ. ಸೊ ಇದಾದ್ಮೇಲೆ ಕೂಡ ನಾನು ಹೇಳಿದೆ, ನಾನು ಮಾರ್ಕೆಟ್ ನ ಜಸ್ಟ್ ವಾಚ್ ಮಾಡ್ತೀನಿ ಮತ್ತೆ ಎಂಟ್ರಿ ತಗೊಳ್ಳಲ್ಲ ಅಂತ. ಹಾಗೆ ನಾನು ಇಲ್ಲೂ ಕೂಡ ಹೇಳಿದ್ದೆ, ಈ ಮೂಮೆಂಟ್ ಅಲ್ಲಿ ಸಡನ್ ಆಗಿ ಕ್ಯಾಂಡಲ್ ಬಂತಲ್ವಾ, ಸೊ ದಯವಿಟ್ಟು ದೊಡ್ಡ ದೊಡ್ಡ ಕ್ಯಾಂಡಲ್ ಬಂತು ಅಂತ ಕೆಳಗಡೆ ಹೋಗ್ಬೇಡಿ, ಯಾಕೆಂದ್ರೆ ಮಾರ್ಕೆಟ್ ತುಂಬಾ ವಾಲಟೈಲ್ ಆಗಿದೆ. ಸೊ ಹೆಂಗ್ ಬೇಕಾದ್ರೂ ಆಗ್ಬೋದು ಅಂತ. ಸೊ ಅದೇ ತರ ನೋಡಿ, ಇಲ್ಲಿಂದ ಇಷ್ಟು ದೊಡ್ಡ ದೊಡ್ಡ ಕ್ಯಾಂಡಲ್ಗಳು ಬಂದು ಇವನ್ nifty ಯಲ್ಲಿ ಕೂಡ ಎಕ್ಸಾಕ್ಟ್ ಆಗಿ ಈ ಲೆವೆಲ್ ಇಂದ ಸಪೋರ್ಟ್ ತಗೊಂಡು ಮತ್ತೆ ರಿವರ್ಸಲ್ ಆಯ್ತು. ಸೊ ನೀವೇನಾದ್ರೂ ರೆಡ್ ಕ್ಯಾಂಡಲ್ ಆಗ್ತಿದೆ ಅಂತ ಅಂದ್ಬಿಟ್ಟು ಸುಮ್ಮನೆ ಬ್ಲೈಂಡ್ ಆಗಿ ಒಂದು ಎಂಟ್ರಿ ತಗೊಂಡಿದ್ರೆ ಅಲ್ಲೂ ಕೂಡ ನಿಮಗೆ ಸ್ಟಾಪ್ ಲಾಸ್ ಹಿಟ್ ಆಗ್ತಾ ಇತ್ತು. ಬಟ್ ನಮ್ಮ ಟ್ರೇಡಿಂಗ್ ಸಿಸ್ಟಮ್ ನಮಗೆ ಸೂಪರ್ ಆಗಿ ನಮಗೆ ಎಲ್ಲಿ ತಗೋಬೇಕು ಎಲ್ಲಿ ಬೇಡ ಅನ್ನೋದನ್ನ ಕ್ಲಿಯರ್ ಆಗಿ ಹೇಳ್ತಾ ಇತ್ತು. ಸೊ ಇದು ನನಗೊಬ್ಬಂಗೆ ಬರೋ ನಾಲೆಜ್ ಅಲ್ಲ. ಸೊ ಈ ಟೂಲ್ ಹಾಗೆ ನಿಮಗೆ ವೇವ್ ಅನಾಲಿಸಿಸ್ ಇವೆರಡೂ ನೀವು ಕರೆಕ್ಟ್ ಆಗಿ ತಿಳ್ಕೊಂಡ್ರಿ ಅಂದ್ರೆ ನೀವು ಕೂಡ ಮಾಡ್ಬೋದು. ಇದ್ರಲ್ಲಿ ಯಾವುದೇ ದೊಡ್ಡ ಬ್ರಹ್ಮವಿದ್ಯೆ ಇಲ್ಲ. ಓಕೆ, ಸೊ ಇವ್ರು ಏನ್ ಮಾಡ್ತಿದ್ದಾರೆ, ಸೊ ಇಷ್ಟೊಂದು ತಿಳ್ಕೊಂಡಿದ್ದಾರ ಹಾಗೆ ಹೇಗೆ ಅಂತ ನೀವು ಯಾವ್ದು ಯೋಚನೆ ಮಾಡೋದು ಬೇಡ. ಇದು ತುಂಬಾ ಸಿಂಪಲ್, ತುಂಬಾ ಸಿಂಪಲ್. ಸೊ ಇಷ್ಟು ಮಾತ್ರ ನಾನು ಹೇಳ್ಬಲ್ಲ. ಓಕೆ, ಸೊ ಇದಿಷ್ಟು ನಮಗೆ ಇವತ್ತು nifty ಮತ್ತೆ bank nifty ಯಲ್ಲಿ ಒಂದು ಟ್ರೇಡ್ ಆಯ್ತು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆಯ್ತು ಅಂತಂದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಲಿ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಹಾಗೆ ಡಿಸ್ಕ್ರಿಪ್ಷನ್ ಅಲ್ಲಿ ನಮ್ಮ ವಾಟ್ಸ್ಆಪ್ ಮತ್ತೆ ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಕೂಡ ಇದೆ, ಅದನ್ನು ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you very much guys.